ಬಿಳಿ ರಾಗಿ, ಬಿಳಿ ರಾಗಿ, ಇದು ಪಕ್ಕ ಬಿಳಿ ರಾಗಿ.
ಬಿಳಿ ರಾಗಿ. ಓಕೆ. ಅಲ್ಲ ಸರ್, ಬೆಳೆದಿದ್ರಲ್ವ ಬಿಳಿ ರಾಗಿ, ಹೆಂಗಿರುತ್ತೆ ಸರ್ ಕ್ವಾಲಿಟಿ?
ಅವು ಬೆಳೆದಿದ್ದೀವಿ.
ಮತ್ತು
ಬಿಳಿ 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 ಫುಲ್ ಪಕ್ಕ ಬಿಳಿ.
ಫುಲ್ ಬಿಳಿ, ನೋಡೋಕ್ಕೂ ಬಿಳಿ, ತಿನ್ನೋಕ್ಕೂ ಬಿಳಿ, ಅದೇ ಜೋಳದ ಮುದ್ದೆ ಥರ ಇರುತ್ತೆ.
ಬಿಳಿ, ತಿನ್ನೋಕು ಬಿಳಿ. ಓ ಎಸ್ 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 ಎಸ್.
ಹಾಂ ಹಾಂ. ಅಲ್ಲ ಸರ್, ನಿಮಗೆ ಇದರಿಂದ ಏನಾದ್ರು ಹೆಚ್ಚಿನ ಪೋಷಕಾಂಶ ಸಿಗುತ್ತಾ? ಕಪ್ಪು ಮುದ್ದೆಲಿ ಸಿಗದಿರುವಂಥ ಪೋಷಕಾಂಶಗಳು?
ಇದು ಜಾಸ್ತಿ ಸಿಗುತ್ತೆ ಇದರಲ್ಲಿ, ಜಾಸ್ತಿ ಇದೆ, ಜಾಸ್ತಿ ಇದೆ. ರಸಾರ ಕೊಡ್ತೀರಲ್ಲ,
ರಸ ಸರ. ಹಾಂ ಹಾಂ, ಸ್ಪ್ರೇ ಮಾಡಿಬಿಡ್ತೀರಾ?
ಸ್ಪ್ರೇ ಮಾಡ್ತೀವಿ ಅಷ್ಟೇ ನಾವು ರಸಾರ.
ಓಕೆ.
ನಾವು ಯಾಕಂದರೆ ಆಗ ನೋಡ್ಬೇಕು, ಮನುಷ್ಯ ಏನಾಗತ್ತೆ ನೋಡ್ಬೇಕ್ರಪ್ಪ,
ಹಾಂ ಹಾಂ, ಓಕೆ.
ಮನುಷ್ಯನಿಂದ ಏನು ಮಾಡೋಕ್ಕಾಗತ್ತೆ ನೋಡ್ಬೇಕು ಅಷ್ಟೇ.
ಸುಲಭವಾಗಿ ಮಾಡಬೇಕು ಅಂತೀರಾ? ಇದು ಕೇಸಿಂಗಿಗೆ ಸಪೋರ್ಟ್ ಕೊಟ್ಟಿರೋದು ಎರಡು ಕಲ್ಲು, ಕೇಸಿಂಗ್ ಬೀಳಬಾರ್ದು ಅಂತ.
ಹ್ಞೂ ರೀ,
ಎಷ್ಟು ಅಡಿ ಆಳ ಇದೆ ಸರ್
500 ಅಡಿ ರೀ.
ಇದು? ಬೋರ್ವೆಲ್ 500 ಅಡಿ.
ಹೌದು.
ಇಲ್ಲಿ ಆಳ ತೆಗ್ದಿರೋದು
ಇದು 15 ಅಡಿ, ಇದು 10 ಅಡಿ,
15 ಅಡಿ, 10 ಅಡಿ.
ಇದು 10 ಅಡಿ.
ಹಾಂ ಹಾಂ ಹಾಂ, ಹೌದು.
ನೀರು ಬಾ ನೋಡ್ರಿ ಇಲ್ಲಿ, ಫುಲ್ ರೀಚಾರ್ಜ್ ಆಗಿದೆ ನೋಡ್ರಿ, ಕಂಪ್ಲೀಟ್.
ಆ ಪೈಪಿಂದ ಬೀಳ್ತಾ ಇದೆಯಲ್ಲ ನೀರು?
ಹೌದು, ಬೀಳುತ್ತೆ ನೋಡ್ರಿ, ಬೀಳುತ್ತಾ?
ಹಾಂ ಹಾಂ, ಒಂದೊಂದು ಹನಿ ಬೀಳ್ತೈತೆ.
ಹಾಂ ಹಾಂ, ಇದು ಬೀಳುತ್ತೆ ನೋಡ್ರಪ್ಪ, ಇದು ಬೀಳುತ್ತೆ ನೋಡಿ.
ಹಾಂ, ಅದೇ ಬೀಳ್ತೈತಲ್ಲ ಸರ್.
ನೋಡಿ ಆ ಜಮೀನು ನೀರು ನೋಡ್ರಿ, ಅದು ಹಿಂಗೆ
ಯಾವ ಜಮೀನು ನೀರು ಎಲ್ಲಿಂದ ಬರ್ತೈತೆ ಅದು?
ಈ ಜಮೀನು ನೀರು.
ಹಾಂ ಹಾಂ, ಜಮೀನು ಸೀಪೇಜ್ ನೀರು ಅದು.
ಹೌದು, ಸಿಪ್ಪೇಜ್ ನೀರು.
ಹಾಂ
ಇದು ಸರ್ಕಾರದವ್ರು ಚೆಕ್ ಡ್ಯಾಮ್ ಕಟ್ಟಿದ್ರು, ಈ ಕೆರೆ ಕಟ್ಟಿದ್ರು, ನಾನು ಕೆರೆ ಕಟ್ಟಿದೆ.
ಹಾಂ ಹಾಂ ಹಾಂ
ಇದನ್ನು ಓವರ್ಫ್ಲೋ ಬಳಸೋಣ ಅಂತೇಳಿ ಎಲ್ಲ ನೀರು ಹೊಟ್ಟೋಗ್ಬಿಡ್ತು,
ಹಾಂ, ಓಕೆ.
ಎಲ್ಲ ನೀರು ಹೊಟ್ಟೋಗ್ಬಿಡ್ತು.
ಹಾಂ,
ಅದಕ್ಕೆ ನಾನೇ ಮಾಡಿದೆ, 3 ಅಡಿ ಹೈಟ್ ಮಾಡಿದೆ ಅದನ್ನು,
ಓಕೆ. ಅವ್ರು ಕಟ್ಟೆ ಕಟ್ಟಿದ್ರಲ್ಲ, ಇನ್ನೂ ಮೇಲ್ ಮಾಡಿದ್ರಿ.
3 ಅಡಿ ಹೈಟ್ ಮಾಡಿದೆ.
ಹಾಂ
ಆಮೇಲೆ ಅದು 10 ಅಡಿ ಸಿಕ್ತಲ್ಲ, ಅದು 12 ಅಡಿ ಉದ್ದ, 12 ಅಡಿ ಆಳ.
ಹಾಂ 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 ಹಾಂ
ಮಣ್ಣು ತೆಗೆದು ಆ ಕಡೆ ಇಟ್ಕೊಂಡೆ ಆಚೆಗೆ.
ಹಾಂ ಹಾಂ.
ಆಮೇಲೆ ಹಾಳಿ ಹಾಕಿದೆ, ಪಾಲಿಥೀನ್ ಶೀಟ್
ಓ, ಇಲ್ಲಿದೆಯಾ ಆಳೆ?
ಹಾಳಿದೆ ಹೀಗೆ.
ಹಾಂ ಹಾಂ
ಇದನ್ನು 900 ಫೀಟ್ ಹಾಕಿದೆ ಬೋರವ, ನೀರು ಬೀಳಲಿಲ್ಲ.
ಹಾಂ ಹಾಂ.
ತಿರ್ಗಾ ನಾನು ರೀಚಾರ್ಜ್ ಗೀಚಾರ್ಜ್ ಎಲ್ಲ ಸ್ಟ್ರಕ್ಚರ್ ಮಾಡಿ ಬೋರ್ ಹಾಕಿದೆ.
ಹ್ಞೂ, ಓಕೆ. ಅಯ್ಯ, <laughs> ನೀವು ಕಲ್ ತೊಗೊಂಡಿದ್ದ ಉದ್ದೇಶ ಇವಾಗ ಗೊತ್ತಾಯ್ತು
ಆಯಿತಾ ನೋಡಿ
ಸರ್. ಎಲ್ಲಿ ಸರ್? ಒಂದು 20 ಅಡಿಗಿದೆ ಅಲ್ವಾ?
ಅಷ್ಟೇ. ಇದು ಭತ್ತ ಸರ್, ಇದು ಭತ್ತ ಮತ್ತು ರಾಗಿ.
ಹಾಂ ಸರ್.
ರಾಗಿನ ಒಟ್ಲು ಹಾಕಿದ್ದೀವಿ.
ಹಾಂ ಸರ್.
ನಾಳೆ ಬಂದ ಮೇಲೆ ಈ ಹೊಲಕ್ಕೆ ಇದಕ್ಕೆಲ್ಲ ಕಿತ್ತು ಹಚ್ಚೋಕ್ಕೆ,
ಹಾಂ ಹಾಂ ಸರ್.
ರಾಗಿ ಇದು ಕಿತ್ತು ಹಚ್ಚಲಿಕ್ಕೆ ಇದು, ಅದು ಪ್ಯಾಡಿ ಭತ್ತ.
ಹ್ಞೂ ಹ್ಞೂ. ಭತ್ತ. ಓಕೆ.
ಅದು ರಾಜಮುಡಿ ಸರ್.
ಹಾಂ,
ಇದು ಬಿಳಿ ರಾಗಿ, ಬಿಳಿ ರಾಗಿ, ಇದು ಪಕ್ಕ ಬಿಳಿ ರಾಗಿ.
ಬಿಳಿ ರಾಗಿ. ಓಕೆ. ಅಲ್ಲ ಸರ್, ಬೆಳೆದಿದ್ರಲ್ವ ಬಿಳಿ ರಾಗಿ, ಹೆಂಗಿರುತ್ತೆ ಸರ್ ಕ್ವಾಲಿಟಿ?
ಅವು ಬೆಳೆದಿದ್ದೀವಿ.
ಮತ್ತು
ಬಿಳಿ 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 ಫುಲ್ ಪಕ್ಕ ಬಿಳಿ.
ಫುಲ್ ಬಿಳಿ, ನೋಡೋಕ್ಕೂ ಬಿಳಿ, ತಿನ್ನೋಕ್ಕೂ ಬಿಳಿ, ಅದೇ ಜೋಳದ ಮುದ್ದೆ ಥರ ಇರುತ್ತೆ.
ಬಿಳಿ, ತಿನ್ನೋಕು ಬಿಳಿ. ಓ ಎಸ್ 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 ಎಸ್.
ಹಾಂ ಹಾಂ. ಅಲ್ಲ ಸರ್, ನಿಮಗೆ ಇದರಿಂದ ಏನಾದ್ರು ಹೆಚ್ಚಿನ ಪೋಷಕಾಂಶ ಸಿಗುತ್ತಾ? ಕಪ್ಪು ಮುದ್ದೆಲಿ ಸಿಗದಿರುವಂಥ ಪೋಷಕಾಂಶಗಳು, ನ್ಯೂಟ್ರಿಷನ್ಸು?
ಇದು ಜಾಸ್ತಿ ಸಿಗುತ್ತೆ ಇದರಲ್ಲಿ, ಜಾಸ್ತಿ ಇದೆ, ಜಾಸ್ತಿ ಇದೆ ಅಂತೆ.
ಹಾಂ ಹಾಂ, ಓಕೆ. ಹಂಗಾರೆ ರೇರ್ ವೆರೈಟಿ, ಹೌದು.
ಇದು ರೇರ್ ವೆರೈಟಿ
ಓಕೆ ಸರ್, ಇಲ್ಲಿಗೆಲ್ಲ ಹೆಂಗೆ ಡ್ರಿಪ್ ಅಳವಡಿಕೆ ಮಾಡಿದ್ದೀರಾ ನೀವು? ಯಾವ ರೀತಿ ಇರಿಗೇಷನ್ ಇಲ್ಲಿ?
ಇದೆ.
ರೈನ್ ಪೈಪ್ ಅಲ್ಲ?
Rain pipe.
ಹಾಂ ಸರ್. ಸರ್ ಹೆಂಗಿದೆ ಸರ್ ಇದ್ರದ್ದು ಕೆಲಸ?
ಇಳುವರಿಯಾ?
ಕೆಲಸ ಪೈಪ್
ಹಾಂ, ಕೆಲಸ ಏನಿಲ್ಲಪ್ಪ, ಅಷ್ಟೇ ಪೈಪ್ ಹಾಕೋದು ಅಷ್ಟೇ ಕೆಲಸ.
ಅಷ್ಟೇ ಅಲ್ಲ? ಇದು ನೀರು ಚೆನ್ನಾಗಿ ಬರುತ್ತಾ ಸರ್ ಇದರಲ್ಲಿ?
First class.
Okay, ಹತ್ತಡಿಗೆ ಒಂದೊಂದು ಹಾಕಿದಿರಲ್ಲ?
ಹೌದು.
ಓಕೆ ಸರ್, ಈ ಒಂದು ಇರಿಗೇಷನ್ನ ಡಿಸ್ಅಡ್ವಾಂಟೇಜ್ ಅಂತಂದರೆ ಏನು ಸರ್? ರೈನ್ ಪೈಪ್ನ ಡಿಸ್ಅಡ್ವಾಂಟೇಜು ಇದ್ದರೆ ಏನು?
ಏನಂದರೆ ಇದನ್ನು ಅವಾಗವಾಗ ಚೇಂಜ್, 2 ವರ್ಷಕ್ಕೊಂದ್ಸಲ ಚೇಂಜ್ ಮಾಡ್ಬೇಕು ಅಷ್ಟೇ.
2 ವರ್ಷಕ್ಕೊಂದ್ಸಲ ಓಕೆ.
ಚೇಂಜ್ ಮಾಡ್ಬೇಕು ಪೈಪು. ಅದಂತೂ ಪರ್ಮನೆಂಟ್ ಪೈಪ್ ಅದು.
ಹಾಂ, ಮೇನ್ ಪೈಪು.
ನೋಡಿ ಅಲ್ಲಿ ಮೈ ಪೈಪ್ ಒಳಗೆ ನೆಲದಾಗ ಹಾಕ್ಬಿಟ್ಟಿದ್ದೀವಿ, ಅದು ಪರ್ಮನೆಂಟು.
ಹಾಂ ಹಾಂ ಓಕೆ.
ಇದನ್ನು ಅವಾಗವಾಗ ಚೇಂಜ್, 2 ವರ್ಷಕ್ಕೊಂದ್ಸಲ ಚೇಂಜ್ ಮಾಡ್ಬೇಕು ಅಷ್ಟೇ.
ಸೂರ್ಯ ಬೀಳುತ್ತೆ, ಕ್ವಾಲಿಟಿ ಹೋಗುತ್ತೆ ಅದ್ರದ್ದು.
ಹೋಗ್ಬೋದು ಅಷ್ಟೇ.
ಸೂರ್ಯನ ಬಿಸಿಲು ಬೀಳದೇ ಇದ್ದರೆ, ನೆರಳಾಗಿದ್ರೆ ಇನ್ನೂ ಕ್ವಾಲಿಟಿ ಇರುತ್ತೆ.
ನೆರಳಾಗಿದ್ರೆ ಚೆನ್ನಾಗಿರ್ತದೆ ಇನ್ನು.
ಇದು ಮಾವು ಏನು ವೆರೈಟಿ ಸರ್ ಇದು? ಯಾವ ವೆರೈಟಿ?
ಅಲ್ಫಾನ್ಸ
ಅಲ್ಫಾನ್ಸಾ. ಇನ್ನೂ ಈಲ್ಡ್ ಬಿಡ್ತಲ್ಲ ಅನ್ಸುತ್ತಲ್ಲ?
ಬಿಟ್ಟಿತ್ತು, ಆದಷ್ಟು ಬಿಟ್ಟಿತ್ತು, ಈ ವರ್ಷ ಮತ್ತೆ ಬಿಟ್ಟಿಲ್ಲ ನೋಡ್ರಿ ಯಾಕೋ.
ಅಲ್ಲ ಸರ್, ಇದು ಪ್ರೂನಿಂಗ್ ಮಾಡಿ ಇಟ್ಕೊತೀರಾ ಇಲ್ಲ ಬಿಟ್ಬಿಡ್ತೀರಾ?
ಪ್ರೂನಿಂಗ್ ಮಾಡ್ತೀವಿ ರೀ.
ಪ್ರೂನಿಂಗ್ ಮಾಡಿ ಇಟ್ಕೊತೀರಾ?
ಪ್ರೂನಿಂಗ್ ನೋಡಿ.
ಎಷ್ಟು ವರ್ಷದ್ದು ಸರ್ ಇದು ಮರ?
ಇದು 3-4 ವರ್ಷ ರೀ.
4 ವರ್ಷದ್ದು.
3-4 ವರ್ಷ.
ಹಾಂ ಹಾಂ ಓಕೆ. ಅಂದರೆ ಮಾವಿಗೆ ರಾಸಾಯನಿಕ ಹಾಕಬೇಕು ಅಂತಾರೆ, ಅದೇ ನೀವು ಯಾವ ರೀತಿ ಬಳಸ್ತೀರಾ ಸರ್?
ಯಾವ್ದು ಹಾಕಲ್ಲ ನೋಡ್ರಪ್ಪ ನಾವು.
ಹಂಗೆ ಏನು ಹಾಕ್ತೀರಾ?
ಏನಿಲ್ಲ, ಅದ ಸಗಣಿ ಗೊಬ್ಬರ ಅಷ್ಟೇ, ಇನ್ನೇನು ಹಾಕಲ್ಲ ನಾವು.
ಹಾಂ ಹಾಂ ಓಕೆ. ಅದನ್ನು ಯಾವ ರೀತಿ ಸರ್ ನೀವು ಕೊಡೋದು? ಗೊಬ್ಬರನ ಹಾಗೆ ಕೊಡ್ತೀರಾ ಮಾಮೂಲಿ ಕಾಂಪೋಸ್ಟ್ ಮಾಡಿ?
ಯಾವ ಹೊಲ್ದಾಗ ಕೊಟ್ಟಿರ್ತೀವಲ್ಲ ಅಷ್ಟೇ, ಈ ಹೊಲ ಕೊಟ್ಟಿರ್ತೀವಲ್ಲ ಅದನ್ನ ಹಾಕೊಂಬಿಡ್ತದೆ ಅಷ್ಟೇ.
ಕಾಂಪೋಸ್ಟ್ ಮಾಡಿ. ಹಾಂ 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 ಹೌದು ಹೌದು
ಅದೇ ಒಂದು ಕಡೆ ಬೇರೆ ಒಂದು ಕಡೆ ಇರೋದಿಲ್ಲ ರೀ, ಬೇರೆ ಸುತ್ತ ಕಡೆ ಇರ್ತದಲ್ಲ.
ಹೌದು ಹೌದು. ಹಾಂ ಸರ್,
ನೋಡಿ ಹೂ ನೋಡಿ, ಹೂ ಬಿಟ್ರಿ ನೋಡಿ.
ಹೌದು. ಬೇಸಿಗೆಗೆ ರೆಡಿ ಆಗ್ತೈತೆ ಬರೋಕ್ಕೆ.
ಹೌದು,
ಈಗ ನೀವು ಜೀವಾಮೃತ, ಗೋಕೃಪಾಮೃತ ಅವೆಲ್ಲ ಕೊಡಲ್ವಾ ಸರ್?
ಅವೆಲ್ಲ ಹಾಕಲ್ಲರಪ್ಪ.
ಅವೆಲ್ಲ ಆಗಲ್ಲ.
ಎಲ್ರಿ ಅಲ್ರಿ, ಇಷ್ಟು ಎಲ್ಲಿ ಇಷ್ಟು ಹೊಲಕ್ಕೆ ಎಲ್ಲಾಗತ್ತೆ ಹೇಳ್ರಿ.
ಹಾಂ
ಏನೋ 1 ಎಕರೆ 2 ಎಕರೆ ಮಾಡ್ಬೋದು, 26 ಎಕರೆ ಎಲ್ಲಿ ಮಾಡ್ತಾರೆ ನೀವು ಅದನ್ನು?
ಹಾಂ ಹಾಂ
ರಸಾರ ಕೊಡ್ತೀರಲ್ಲ, ಸ್ಪ್ರೇ ಮಾಡ್ತೀವಿ ಅಷ್ಟೇ ನಾವು ರಸಾರ.
ಹಾಂ ಹಾಂ ಸ್ಪ್ರೇ ಮಾಡಿಬಿಡ್ತೀರಾ? ಓಕೆ.
ನಾವು ಯಾಕಂದರೆ ಆಗೋದು ನೋಡ್ಬೇಕು, ಮನುಷ್ಯಗೆ ಏನಾಗತ್ತೆ ನೋಡ್ಬೇಕ್ರಪ್ಪ.
ಹಾಂ ಹಾಂ ಓಕೆ.
ಮನುಷ್ಯನಿಂದ ಏನು ಮಾಡೋಕ್ಕಾಗತ್ತೆ ನೋಡ್ಬೇಕು
ಹಾಂ ಹಾಂ ಸುಲಭವಾಗಿ ಮಾಡಬೇಕು ಅಂತೀರಾ?
ಅಷ್ಟೇ.
ಹಾಂ ಹಾಂ ಅದು ರಸಸಾರ ಘಟಕ
ಎಸ್,
ಎಲ್ಲ ಒಂದು ಎಲ್ಲ ಬೆಳೆಗೂ ಅದನ್ನೇ ಹಾಕ್ತೀರಾ?
ಎಲ್ಲ ಬೆಳೆಗೋದು. Yes sir.
ಅದನ್ನು ಒಂದ್ಸಲ ನೋಡೋಣ ಸರ್. ಹಾಂ, ಇದು ನಿಮ್ಮ ರೀಚಾರ್ಜ್ ಬೋರ್ವೆಲ್ ಅಲ್ಲ?
ಹಾಂ ನೋಡಿ ನೀರು ನೋಡ್ರಪ್ಪ.
ಓಕೆ. ಇದು ಕೇಸಿಂಗಿಗೆ ಸಪೋರ್ಟ್ ಕೊಟ್ಟಿರೋದು ಎರಡು ಕಲ್ಲು, ಕೇಸಿಂಗ್ ಬೀಳಬಾರ್ದು ಅಂತ.
ಹ್ಞೂ ರೀ.
ಎಷ್ಟು ಅಡಿ ಆಳ ಇದೆ ಸರ್?
500 ಅಡಿ ರೀ.
ಇದು ಬೋರ್ವೆಲ್ 500 ಅಡಿ.
ಹೌದು.
ಇಲ್ಲಿ ಆಳ ತೆಗ್ದಿರೋದು
ಇದು 15 ಅಡಿ, 10 ಅಡಿ.
15 ಅಡಿ, 10 ಅಡಿ.
ಇದು 10 ಅಡಿ.
ಹಾಂ ಹಾಂ ಹಾಂ.
ನೀರು ಬರ್ತದೆ ನೋಡ್ರಿ ಇಲ್ಲಿ.
ಹೌದು.
ಫುಲ್ಲು ರೀಚಾರ್ಜ್ ಆಗಿದೆ ನೋಡ್ರಿ, ಕಂಪ್ಲೀಟ್.
ಆ ಪೈಪಿಂದ ಬೀಳ್ತಾ ಇದೆಯಲ್ಲ ನೀರು?
ಹೌದು, ಬೀಳುತ್ತೆ ನೋಡ್ರಿ, ಬೀಳುತ್ತಾ?
ಹಾಂ ಹಾಂ, ಒಂದೊಂದು ಹನಿ ಬೀಳ್ತೈತೆ.
ಹಾಂ ಹಾಂ, ಇದು ಬೀಳುತ್ತೆ ನೋಡ್ರಪ್ಪ, ಇದು ಬೀಳುತ್ತೆ ನೋಡಿ.
ಹಾಂ, ಅದೇ ಬೀಳ್ತೈತಲ್ಲ ಸರ್.
ನೋಡಿ ಆ ಜಮೀನು ನೀರು ನೋಡ್ರಿ, ಅದು ಹಿಂಗೆ.
ಯಾವ ಜಮೀನು ನೀರು? ಎಲ್ಲಿಂದ ಬರ್ತೈತೆ ಅದು?
ಈ ಜಮೀನು ನೀರು.
ಹಾಂ ಹಾಂ, ಜಮೀನು ಸೀಪೇಜ್ ನೀರು ಅದು?
ಹೌದು, ಸಿಪ್ಪೇಜ್ ನೀರು.
ಹಾಂ ಹಾಂ.
ಇದೆಲ್ಲ ಹಿಂಗಿನ ನೀರು ಬರ್ತದೆ.
ಓಕೆ. ಆ ಪೈಪ್ ಎಷ್ಟು ಅಡಿ ಆಳದಲ್ಲಿದೆ?
ಯಾವುದು?
ಆ ಸೀಪೇಜ್ ನೀರು ಬರುವಂಥದ್ದು.
10 ಅಡಿ, 10 ಅಡಿ, 10 ಅಡಿ, 10 ಅಡಿ ಪೈಪ್.
ಹಾಂ ಹಾಂ. ಓಕೆ. ಅದೆಲ್ಲ ಹಾಕಿರ?
ಅದು ಕೆರೆ ನೀರು ಅದು.
ಇದು ಕೆರೆ ನೀರಾ ಇದು?
ಅದು ಕೆರೆ ನೀರು. ಇದು ಒಂದು, ಇದು ಸೀಪೇಜ್ ವಾಟ್ರು.
Seepage water.
ಅಲ್ಲಿ ಹೋಗಿ ಅಲ್ಲಿ ಬಾವಿ ಇದೆ ನೋಡಿ, ಆ ಬಾವಿ ತುಂಬಿದೆ, ತುಂಬ್ಕೊಂಬನ್ನಿ, ಅದು ರೀಚಾರ್ಜ್ ಆಗುತ್ತೆ ಅದಕ್ಕೆ.
ಹ್ಞೂ ಹ್ಞೂ. ಹಾಂ, ಅದು. ಹಾಂ ಹಾಂ ಹಾಂ. ಎಷ್ಟನೇ ಇಸ್ವಿಲಿ ತೋರಿಸಿ ಸರ್ ಬಾವಿ ಇದು?
ಇವೆಲ್ಲ 10 ವರ್ಷ ಆದ್ರಿ, 10 ವರ್ಷ ಮೇಲೆ ಅದು.
ರೀಚಾರ್ಜ್ ಮಾಡಿದ್ದು ನೀವು ಯಾವಾಗಿಂದ?
ಆವಾಗಲೇ
ಬಾವಿ ತೆಗಿಸ್ದಾಗಲೇ ರೀಚಾರ್ಜ್ ಮಾಡಿಬಿಟ್ರಾ?
ಆವಾಗ ರೀಚಾರ್ಜ್ ಮಾಡಿಸಿವಲ್ಲ, ಅವಾಗ ರೀಚಾರ್ಜ್ ಮಾಡಿವಿ.
ಹಾಂ ಹಾಂ. ಈಗ ನಮ್ಮ ಜನ ಏನಂತಂದರೆ ಬಾವಿ ತೆಗಿಸ್ತಾರೆ, ಅದ್ರಲ್ಲಿ ನೀರು ಕಮ್ಮಿ ಆದಾಗ ರೀಚಾರ್ಜ್ ಮಾಡಿಸ್ತಾರೆ.
ಇಲ್ಲಪ್ಪ, ನಾನು ಆವಾಗಲೇ ಮಾಡಿದ್ದು ರೀಚಾರ್ಜ್ ಅಷ್ಟೆ.
ಹಾಂ ಹಾಂ.
ಇವತ್ತು ಏನೇ ನೋಡಿ, ಏನೇ ಒಂದು ಹತ್ತಿ ಬಸ್ಸು ದಪ್ಪ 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 ಬರ್ತದೆ ನೀರು.
ಓಕೆ. ಈಗ ಕೇಸಿಂಗ್ ಏನಾದ್ರು ನಮಗೆ ತೊಂದರೆ ಕೊಡುತ್ತಾ?
ಬಣ್ಣ ಹಾಕ್ಬೇಕಷ್ಟೆ, ಹಂಗೇನಾದ್ರೆ ಬಣ್ಣ ಹಾಕ್ರಿ ಅಷ್ಟೆ, ಇಲ್ಲ ಹಾಗೆ ಬಿಟ್ಟರೆ ಏನಾಗಲ್ಲ.
ಬಣ್ಣ. ಹಾಂ ಹಾಂ. ಈಗ ಸರ್ ಎಷ್ಟು ಅಡಿ ಕೇಸಿಂಗ್ ಇದು?
ಕೇಸಿಗೆ 40 ಅಡಿ,
40 ಅಡಿ. ಈಗ ಒಬ್ಬೊಬ್ಬರು 80 ಅಡಿ 100 ಅಡಿ ಎಲ್ಲ ಕೊಟ್ಟಿರ್ತಾರೆ ಕೇಸಿಂಗು.
40 ಅಡಿ ಹಾಕ್ಬೇಕು. ಆಮೇಲೆ ಅದನ್ನು ಹಾಕ್ಬೇಕು, ಕೇಸಿಂಗು ಹೋಲ್ ಮಾಡಿ ಹಾಕ್ಬೇಕು.
ಹಾಂ ಹಾಂ.
40 ಅಡಿಗೆ ಹೋಲ್ ಮಾಡಿ ಹಾಕ್ಬೇಕು ತಿರ್ಗ.
ಅಂದರೆ 40 ಅಡಿ ಆಳ ತೆಗಿಬೇಕಾ?
ಅಲ್ಲ, ಕೇಸಿಂಗ್ ಅಂದ್ರೆ 40 ಅಡಿ ಹಾಕಿರ್ತೀರಾ,
ಹಾಕುವಾಗ ಏನೂ ಹೋಲ್ ಮಾಡಿರಲ್ಲ ಅಂದ್ಕೊಳ್ಳಿ.
ಮಾಡುವ ಹಾಕು, ಅವಾಗಲೇ ಹಾಕ್ಬೇಕು, ಅವಾಗ ಮಾಡ್ಬೇಕು, ಅವಾಗಲೇ ಮಾಡ್ಬೇಕು.
ಹಾಂ ಹಾಂ. ಓಕೆ.
ಅವಾಗಲೇ ಒಂದು 40 ಅಡಿ ಕೇಸಿಂಗ್ ಮಾಡಿ ಹಾಕ್ಬಿಟ್ರೆ ಮುಗೀತು ಅಷ್ಟೆ.
ಹಾಂ ಹಾಂ
ಮತ್ತೀಗ ನಾವೆಲ್ಲ ಹಾಕ್ತಿಲ್ಲ, ಇವರ ಮಾಡ್ತಾಯಿದ್ದೀವಲ್ಲ, ಈಗ ಹಳ್ಳಿಗಳಿಗೆ ಮಾಡ್ತೀವಿ. ಈ ಮುದ್ದಯ್ಯನ ಪಾಳ್ಯ ಅಂತ ಮಾಡಿದೆ, ಅಲ್ಲೆಲ್ಲ 100 ಅಡಿ ಕೇಸಿಂಗ್ ಹಾಕಿದ್ದಾರೆ.
ಹಾಂ
ನಾನು ಬೋರ್ ಹಾಕಿದ್ದೆ ನಿನ್ನೆ ಮೊನ್ನೆ,
ಹಾಂ
40 ಅಡಿ 100 ಅಡಿ ಕೇಸಿಂಗು, 100 ಅಡಿಯಲ್ಲಿ 40 ಅಡಿ ಮಾತ್ರ ಹೋಲ್ ಹಾಕಿಲ್ಲ, ಇನ್ನು 60 ಅಡಿ ಹೋಲ್ ಹಾಕಿದೆ.
ಹಾಂ. ಹೋಲ್ ಹಾಕಿದ್ರೆ ಮೇಲ್ ಭಾಗಕ್ಕೆ ಮಾತ್ರ, ಮೇಲ್ಭಾಗ 40 ಅಡಿ ಇಲ್ಲ.
ಮೇಲ್ಭಾಗಕ್ಕಿಲ್ಲ, ಕೆಳಗಡೆ.
ಓಕೆ.
ಆಮೇಲೆ ಕೇಸಿಂಗ್ ಹೋಲ್ ಹಾಕಿದೆ, ಬೋರ್ ಹಾಕಿದೆ, 400 ಅಡಿ 4 ಇಂಚು ನೀರು, ಬೋರ್ ಹಾಕಾಗಿಲ್ಲ,
ಹಾಂ ಹಾಂ ಹಾಂ. ಓಕೆ. ಹಾಂ ಹಾಂ ಹಾಂ
ಬೋರ್ ಹಾಕಾಗಿಲ್ಲ,
ಹಾಂ
ಮುಗಿದೋಯ್ತು. ಅಲ್ಲೊಂದು ಅಲ್ಲೊಂದು ಇಲ್ಲೊಂದು ಅರಸಾಪುರ ಹಾಕಿದೆ, ಅದು ಅಷ್ಟೇ 53 ಅಡಿ, 350 ಅಡಿ ಅದು.
ಹಾಂ ಹಾಂ. ಓಕೆ.
ಮತ್ತು ಎಲ್ಲ ನಿಮ್ಗೆ ಹಾಕಿಲ್ಲ,
ಹಾಂ
ನೀವೆಲ್ಲ ಹಾಕ್ತಿರಲ್ಲ, ಅಲ್ಲೇ ಕೆರೆಗೆ ಹಾಕ್ತೀರಿ ನೀವು, ನೀರೇ ಇರಲ್ಲ ನಿಮಗೆ.
ಹಾಂ ಹಾಂ
ಯಾಕೆ 100 ಅಡಿ 150 ಅಡಿ ಹೋಗಿ ಕೇಸಿಂಗ್ ಹಾಕ್ತೀರಿ, ಎಲ್ಲಿ ಬರ್ತದೆ ನೀರು ಬಂದ್ರೆ?
ಹಾಂ ಹಾಂ
ನಾನು ಹಾಕೋದೇ 40 ಅಡಿ, ಆಮೇಲೆ ಬಾಕಿದೆಲ್ಲ ಹೋಲ್ ಮಾಡಿ ಹಾಕ್ತೀನಿ.
ಹಾಂ. ಓಕೆ.
ಹ್ಞೂ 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 ಈಗ ಕೇಸಿಂಗ್ ಎಷ್ಟು ಅಡಿ ಆದರೂ ಇರಲಿ, ನೀವು ಒಂದು ಇಷ್ಟೇ ಅಡಿ ತೆಗ್ಸಿ.
40 ಅಡಿ ಎಷ್ಟು ಕೇಸಿಂಗ್, ಆಮೇಲೆ ಹೋಲು.
ಹಾಂ ಹಾಂ ಅಲ್ಲ ಅಲ್ಲ, ಕೇಸಿಂಗ್ ಎಷ್ಟು ಅಡಿ ಆದರೂ ಇರಲಿ, ಇಷ್ಟಡಿ ತೆಗ್ಸಿದ್ರೆ ಸಾಕಾ ಆಳ?
ಇದು ರೀಚಾರ್ಜ್ಗೆ ಆಯಿತು.
ಹಾಂ,
ಅದು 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 ಆ ಬೋರ್ ಇದು ರೀಚಾರ್ಜ್.
ಅದೇ ಭೂಮಿಯಿಂದ ನೀರು ಬರಲಿ ಅಂತ.
ಹಾಂ, ಏನಂದ್ರೆ ನಾನು ಹಿಂಗೆ ಸೀಡ್ತಿರಲ್ಲ ಸುತ್ತ, ಅಲ್ಲಿ 100 100 100 120 ಎಕರೆ ಅದು ಕೆರೆ.
ಹ್ಞೂ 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 ಹ್ಞೂ
ಅಲ್ಲಿ ಹಿಂಗಿಸ್ತಿರ್ತಾರಲ್ಲ ನೀರು, ಅಲ್ಲಿ ಹಿಂಗಿಸ್ತಿರ್ತಾರಲ್ಲ, ಆ ಹಿಂಗಿಂದ ನೀರು ಇಳಿಯೋಕೆ ಯಾವುದು ಆ ಹೊರಗಡೆ ಹೊಲ ಹಾಕಿರ್ತಾರಲ್ಲ, ಅದು ಆ ನೀರು ಇಳಿಯೋಕೆ.
ಓಕೆ. ಹಾಂ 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 ಓಕೆ. ಇನ್ನು ನಾವು ಮೇಲ್ಭಾಗದಲ್ಲಿ ಏನು ತೆಗ್ದಿರ್ತೀವಿ, ಇಲ್ಲಿ ಹೋಲ್ ಮಾಡಬೇಕು.
ಇದು ಇಲ್ಲಿ ಇದು ರೀಚಾರ್ಜ್.
ಓಕೆ, ಹೋಲ್ಗೆ ಏನಾದ್ರು ನೀವು ಕಟ್ಟಿದ್ದೀರಾ ಸರ್ ಮಾಮೂಲಿ ನೆಟ್ಟು?
ಹಾಂ, ನೆಟ್ಲ ಕಟ್ಟಿರಪ್ಪ, ನೆಟ್ಲ ಕಟ್ಟಿವಿ, 6 ಸುತ್ತು ಕಟ್ಟಿವಿ.
ಹಾಂ ಹಾಂ ಓಕೆ. ಅಂದರೆ ಫುಲ್ ಏನೂ ಕಾಣಲ್ಲ ಬಿಡಿ, ಕತ್ಲೆ. ಹ್ಞೂ ಓಕೆ. ಕೆಳಗಡೆ ಜಲ್ಲಿಕಲ್ಲು, ಬೇಬಿ ಕಲ್ಲು,
ಜಲ್ಲಿ ಸ್ವಲ್ಪ ಅಷ್ಟೇ, 20 mm ಜಲ್ಲಿ ಅಷ್ಟೇ ಮಧ್ಯೆ.
20 mm ಜಲ್ಲಿ.
ಅದೇ 3 ಅಡಿ 3 ಅಡಿ ಹೋಲ್ ಹಾಕಿರ್ತೀವಿ.
ಹಾಂ ಹಾಂ ಹಾಂ
ಆ ಹೋಲಿಗೆಲ್ಲ ಜಲ್ಲಿ ಹಾಕಿರ್ತೀವಿ, ಪೂರ ಪೂರ ಜಲ್ಲಿ ಹೋಲು ಜಾಗ ಮಾತ್ರ.
ಓಕೆ. ಆ ಹೋಲಿರೋ ಜಾಗಕ್ಕೆ ಮಾತ್ರ. ಹಾಂ ಹಾಂ ಅಲ್ಲಿ ಜಲ್ಲಿ ಕಲ್ಲಿಂದ ಫಿಲ್ಟರ್ ಆಗಿದ್ದು ತಿರ್ಗಾ ಅಲ್ಲೊಂದ್ಸಲ ಫಿಲ್ಟ್ರಾಗಿ ಹೋಗುತ್ತೆ.
ಒಟ್ಟು 6 ಸ್ಟೇಜ್ ಫಿಲ್ಟರ್ ಆಗುತ್ತೆ.
ಈಗ ಇಲ್ಲೂ ಕೂಡ ಫಿಲ್ಟರ್ ಆಗುತ್ತೆ ಅಂದ್ರಿ.
ಹ್ಞೂ
ಈಗ ಇಲ್ಲಿ ಬಂದಿರೋ ನೀರು ಇಲ್ಲಿಗೆ ಬರೋಕ್ಕಾಗಲ್ಲ ಅಲ್ವಾ?
ಹ್ಞೂ ಇಲ್ಲ, ಜಲ್ಲಿ ಹಾಕಿರ್ತೀವಲ್ಲ, ಆ ಜಲ್ಲಿ ಒಳಗೆ ಫಿಲ್ಟ್ರಾಗಿ ಪಾಸಾಗಿ ಆ ಕಡೆ ಬರ್ತದೆ.
ಹಾಂ
ಅಪ್ಪಲ್ಲಿ ಅಪ್ ಡೈರೆಕ್ಷನ್, ಅಪ್ ಡೈರೆಕ್ಷನ್.
ಹಾಂ ಹಾಂ ಈಗ ಎಲ್ಲಿ ಜಲ್ಲಿ ಕಲ್ಲು ಹಾಕಿದ್ದೀರಾ ಈ ಒಂದು ಇದಕ್ಕ?
ಇದು ಫುಲ್ ಜಲ್ಲಿ ಹಾಕಿದ್ದು, ಎಲ್ಲ ಫುಲ್ ಜಲ್ಲಿ ತುಂಬಿದ್ವಿ ಅದಕ್ಕೆ.
ಈ ಜಾಗದಲ್ಲಿ?
5 ಅಡಿ ಜಲ್ಲಿ ತುಂಬಿ ಅದನ್ನು ಪೂರ 5 ಅಡಿ ಜಲ್ಲಿ ತುಂಬಿ ಅದು.
ಹಾಂ ಹಾಂ ಹಾಂ
5 ಅಡಿ ಜಲ್ಲಿ ಅಲ್ಲಿ ಹಿಂಗುತ್ತೆ ನೀರು, ಹಿಂಗೆ ನೀರು ಅಲ್ಲಿ ಬರ್ತದೆ ಅಷ್ಟೇ.
ಇಲ್ಲಿಗೆ ಬರುತ್ತೆ ಅಂತ ಏನು ಗ್ಯಾರಂಟಿ? ಅಲ್ಲಿಗೂ ಹೋಗ್ಬೋದಲ್ಲ?
ಅಲ್ಲೆಲ್ಲಿ ಹೋಗುತ್ತೆ ಅದು? ಮಣ್ಣಿದೆ ಅಲ್ಲ ಅಲ್ಲಿ, ಅದು ಮಣ್ಣಲ್ಲ, ಇದೆಲ್ಲ ಬರ್ತದೆ ಅಷ್ಟೇ.
ಖಾಲಿ ಇರೋ ಜಾಗಕ್ಕೆ ಬರುತ್ತೆ ಅಂತೀರಾ?
ಅದು
ಖಾಲಿ ಯಾವ ಜಾಗ ಬಿಟ್ಟಿರ್ತೀವಿ ಅಲ್ಲಿಗೆ ನೀರು ಬರೋದು, ಮಣ್ಣಿರೋ ಜಾಗಕ್ಕೆ ಹೋಗಲ್ಲ ಪುನಃ.
ಅಲ್ಲಿಗೆ ಬರೋದು. ಹೋದ್ರೆ ಅದು ಏನು ಮತ್ತೆ ಹೊಳ್ಳೆ ಅಲ್ಲಿಗೆ ಬರ್ತದೆ.
ಹಾಂ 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 ಓಕೆ. ಈ ಜಲ್ಲಿ ಕಲ್ಲಿಂದ ಫಿಲ್ಟರ್ ಆಗಿದ್ದು ತಿರ್ಗಾ ಖಾಲಿ ಜಾಗಕ್ಕೆ ಬರುತ್ತೆ. ಅದು ಭೂಮಿ ಮೂಲಕನೇ ಬರುತ್ತೆ ತಾನೆ?
ಹಾಂ, ಭೂಮಿ ಮುಖಾಂತರ ಬಂದ್ಬಿಟ್ಟು ಹೋಗುತ್ತೆ.
ಹಾಂ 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 ಅಲ್ಲ, ಅದು ತಪ್ಪಿದ್ರೆ ಈ ಕೆಳಗಡೆನೂ ಜಲ್ಲಿ ಕಲ್ಲು ಇದೆಯಾ?
ಹೌದು, ಅಲ್ಲಿ ಜಲ್ಲಿ ಇದೆ ಸ್ವಲ್ಪ, ಅಲ್ಲಿ ಜಲ್ಲಿ ಇದೆ.
ಇಲ್ಲೂ ಜಲ್ಲಿ ಇದೆ. ಹಾಂ ಹಾಂ ಓಕೆ. ಆ ಜಲ್ಲಿ ಕಲ್ಲಿಂದ ಹಂಗೆ ಕೆಳಗಡೆ ಹೋಗುತ್ತೆ ಫಿಲ್ಟರ್ ಆಗಿ.
Yes yes,
Okay sir.
ಇದ್ರಾಗೆಲ್ಲ ಹಿಂಗಿದ್ದು ಅಲ್ಲಿ ಬರ್ತದೆ.
ಹ್ಞೂ ಹ್ಞೂ ಹೌದು. ನನಗೆ ಇನ್ನೊಂದು ಅರ್ಥ ಆಗಿಲ್ಲ ಸರ್, ಆ ಸೀಪೇಜಿಂದ ಬಿಟ್ಟಿದ್ದೀರಲ್ಲ ಪೈಪು, ಸೀಪೇಜ್ ನೀರು ಹೋಗಲಿ ಅಂತ, ಅದು ಎಲ್ಲಿಂದ ಬಿಟ್ಟಿದ್ದೀರಾ ಪೈಪ್ನ?
ಯಾವ ಪೈಪ್?
ಸೀಪೇಜ್ಗೆ ಹೋಗ್ತಾ ಇದೆಯಲ್ಲ ಒಂದೊಂದನಿ
ಆ ಪೈಪ್ ಅಲ್ಲಿಂದ ಅಲ್ಲಿ ಬರೋದು, ಅದು ಅಲ್ಲಿ ಕೆರೆದು ಮಾತ್ರ ಪೈಪು, ಕೆರೆ ಮಾತ್ರ ಅಲ್ಲಿ ಹೋಗುತ್ತೆ ಅಷ್ಟೇ.
ಕೆರೆದು ಮಾತ್ರ.
ಅದು ಅಲ್ಲಿಗೆ ಎಂಡ್.
ಹಾಂ ಹಾಂ ಹಾಂ
ಅದು ಮಳೆಗಾಲದಲ್ಲಿ ಮಾತ್ರ. ಅದು ಮಳೆ ಬಂದ್ರೆ ಕೆರೆ ತುಂಬ ಮತ್ತೆ ಬರ್ತಾ ಇಲ್ಲಿಗೆ ಬರಲ್ಲ. ಅದು ಕೆರೆ ಖಾಲಿ ಇದೆ ಈಗ, ಈಗ ನೀರು ಬರ್ತಾಯಿಲ್ಲ.
ಹಾಂ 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 ಹ್ಞೂ ಹೌದು.
ಆದರೆ ಈ
ಹಾಂ ಹಾಂ
ನೀರು ಹಿಂಗಿದೆಯಲ್ಲ, ಹಿಂಗಿದ ನೀರು ಬರ್ತಾಯಿದೆ.
ಹ್ಞೂ ಹ್ಞೂ ಓಕೆ ಸರ್, ಈಗ ಜನ ತಿಳ್ಕೊಂಡಿರೋದೇನೆಂದರೆ ಮೇಲ್ಗಡೆ ಮಣ್ಣಿದೆ, ನೀರು ಕುಡಿಯುತ್ತೆ, ಕೆಳಗಡೆನೂ ಮಣ್ಣೇ ಇರುತ್ತೆ ಅಂತ ತಿಳ್ಕೊಬಿಟ್ಟಿರ್ತಾರೆ.
ಅವೆಲ್ಲ ಫುಲ್ ಹಿಂಗಲ್ಲ ನೀರು, ಎಷ್ಟು 5 ಅಡಿ ಹತ್ತಿರ 3 1 ಅಡಿ ಮ್ಯಾಕ್ಸಿಮಮ್ ಅಂದ್ರೆ ಒಂದು 5-6 ಇಂಚ್ ಹಿಂಗುತ್ತೆ ಅಷ್ಟೇ ನೀರು, ಅಷ್ಟೇ ಹಿಂಗದು.
ಹಾಂ ಹೌದು,
ಆಮೇಲೆ ಹರಿದೋಗ್ಬಿಡ್ತಾರೆ, ನಫ್ ಆಗುತ್ತೆ,
ಹರಿದೋಗ್ಬಿಡುತ್ತೆ. ಈಗ ಎಲ್ಲ ಭೂಮಿಲೂ ನೀರು ನಿಲ್ಲಿಸ್ಬೋದಾ?
ನಿಲ್ಲಿಸ್ಬೋದು. ಅದಕ್ಕೆ ಮತ್ತು ನಾವು ಇಡೀ ಜಮೀನಿಗೆ ಹಿಂಗಿಸೋದು ನೀರನ್ನ, ಇಡೀ ಜಮೀನಿಗೆ ಹಿಂಗಿಸ್ತೇನೆ.
ಹಾಂ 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 ಈಗ ಕೃಷಿ ಹೊಂಡ ಅಂತ ಮಾಡ್ತಾರಲ್ಲ ಸರ್, ಕೃಷಿ ಹಾಂ ಹೌದು.
ಅದು ಒಂದಾತು ಅಷ್ಟೇ ಕೃಷಿ ಹೊಂಡ. ಮತ್ತು ನಾವು ಉಂದು ಮಾಡ್ತೀವಲ್ಲ, ಕಂಪೌಂಡ್ ಬಂಡಿಗೆ ಅಂತ ಮಾಡ್ತೀವಲ್ಲ, ಅದಕ್ಕೆ 3 ಅಡಿ 3 ಅಡಿ ಗುಂಡಿ ತೆಗೆದು ಆ ಒಡ್ಡು ಹಾಕಿ ಅದು ಇಂಗಿಸ್ತೇವೆ ನೀರಲ್ಲಿ.
ಹಾಂ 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 ಹ್ಞೂ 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 ಹೌದು.
ಅಲ್ಲಿ ಇಂಗುತ್ತಲ್ಲ, ಹಿಂಗಿದ್ದು ಅದು ಬೋರಿಗೆ.
ಅದೇನೇ ಸರ್ ನಾನು ಹೇಳ್ತಾ ಇರೋದು. ಈಗ ಕೃಷಿ ಹೊಂಡ ಅಂತ ಮಾಡ್ತಾರೆ, ಟಾರ್ಪಲ್ ಹಾಕ್ಬಿಡ್ತಾರೆ ಟೆಂಪ್ರವರಿ, ಮತ್ತು ಅವ್ರು ಬರೀ ಬಳಕೆ ಮಾಡ್ಕೊಳ್ಳೋಕ್ಕೋಸ್ಕರ ನೀರದು.
ಅದು ಟೆಂಪ್ರರಿ, ಒಂದು ಸರಿ ಅಷ್ಟೇ, ಅದು ಒಂದು ಸರಿ ಅಷ್ಟೇ.
ಹಾಂ, ಅಕಸ್ಮಾತ್ ಆ ಟಾರ್ಪರ್ ಇಲ್ಲದೆ ನೀರನ್ನು ಅಲ್ಲೇ ಬಿಟ್ಟರೆ.
ನಾವು ಬಿಟ್ಟಿವಲ್ಲ, ನಾವೇ ಮಾಡಿ ಗೊತ್ತಾ, ನಾನು ಪ್ಲಾಸ್ಟಿಕ್ ಹಾಕೀನಿ ನಾನು.
ಹಾಂ ಹಾಂ
ಯಾಕಂದ್ರೆ ಅದನ್ನು ಕಾನ್ಸೆಪ್ಟ್ ನಂದೇ, ಅದು ಇಡೀ ಇದಕ್ಕೆಲ್ಲ ಮಾಡ್ತಾರೋ ಕಾನ್ಸೆಪ್ಟ್ ನಂದೇ.
ಹಾಂ ಹಾಂ ಓಕೆ.
ನನಗೆ ಕೊಟ್ಟರು, ನಾನು ಹಾಕ್ಬೇಕು ಹಾಳಿ. ಅದನ್ನು ಹಾಳಿ ಹಾಕಿದ್ದೀನಿ, ನಾನೇ ಮಾಡಿದ್ದೀನಿ. 4 ಮೂಲೆಯಲ್ಲಿ 1 ಮೀಟರ್ 1 ಮೀಟರ್ 2 ಮೀಟರ್ ಆಳ ಗುಂಡಿ ತೆಗೆದೀನಿ.
ಹಾಂ ಹಾಂ
ಗುಂಡಿ ತೆಗೆದು ಜಲ್ಲಿ ತುಂಬಿದ್ದೀನಿ, ನೀರು ಹಿಂಗಂತಷ್ಟೇ.
ಹಾಂ ಓಕೆ. ನೀವು ಮಾಡ್ದಂಗೆ ರೈತರು ಕೂಡ ಮಾಡ್ಬೋದು.
ಮಾಡ್ಬೋದು ಮಾಡು ಹಾಸ್ಲಿ
ಈಗ ಪ್ಲಾಸ್ಟಿಕ್ ಹಾಸ್ಲಿ, ಅಲ್ಲಲ್ಲಿ ಸ್ವಲ್ಪ ಗುಂಡಿ ತೆಗ್ದು ಜಲ್ಲಿ ಹಾಕೋದು, ಭೂಮಿ ಕೂಡ ನೀರು ಹಿಂಗುತ್ತೆ.
ಗುಂಡಿ ಅಷ್ಟೇ, ಜಲ್ಲಿ ಹಾಕೋದು ಅಷ್ಟೇ. ಹೌದು, ಭೂಮಿ ಹಿಂಗೆ ಬೇಕು ನೀರು, ಆ ಬೋರ್ ಹೆಲ್ಪ್ ಆಗುತ್ತೆ ಅಷ್ಟೇ
ಹಾಂ ಹಾಂ ಹೌದೌದೌದು. ಅಂದರೆ ನಿಮ್ಮಲ್ಲಿರೋ ಬೋರ್ಗೆ ಹೆಲ್ಪ್ ಆಗುತ್ತದು.
ಅಷ್ಟೇ. ಮಳೆ ಕಮ್ಮಿ, ನೀರು ಕಮ್ಮಿ, ಆ ನೀರನ್ನ ಇರೋದನ್ನು ಚಾರ್ಜ್ ಮಾಡೋದು ಅಷ್ಟೇ.
ಹಾಂ ಹಾಂ
ಚಾರ್ಜ್ ಮಾಡಿ ಅದನ್ನು ಬಳಸ್ಕೊಡೋದು.
ಓಕೆ. ಇಲ್ಲಿ ನಿಮ್ಮ ತೋಟದಲ್ಲಿ ಮಾತ್ರ ಏನೋ ಉತ್ಕೃಷ್ಟವಾಗಿ ಚೆನ್ನಾಗಿ ನೀರು ಬರುತ್ತಾ, ಇಲ್ಲ ಅಕ್ಕಪಕ್ಕ ತೋಟದಲ್ಲೂ ಬರುತ್ತಾ ನೀರು?
ಇಲ್ಲ ಅಕ್ಕಪಕ್ಕದೆಲ್ಲ ನಿಂತೋಗ್ಯಾವಲ್ಲ, ಅಲ್ಲಿ ನಿಂತೋಗ್ಯಾವ.
ನಿಂತೋಗಿದೆ. ಅಂದರೆ ನೀವು ಈ ಥರ ಮಾಡ್ಕೊಂಡಿರೋದ್ರಿಂದ ನಿಮ್ಮ ತೋಟದಲ್ಲಿ ನೀರಿದೆ.
ನೀರಿದೆ ಅಷ್ಟೇ.
ಹಾಂ ಹಾಂ ಓಕೆ ಸರ್. ಅಂದರೆ 24-25 ಎಕರೆ ಕೂಡ ಮಾಡ್ತಾಯಿದ್ದೀರಾ?
ಇದಿಷ್ಟು ಮಾಡಿದ್ರು ನೋಡ್ರಿ, ಇದೆಲ್ಲ
ಹಾಂ ಹಾಂ.
ಮಾಡ್ತೀವಿ, ಎಲ್ಲ ಮಾಡ್ತೀವಿ.
ಯಾವ್ಯಾವ ರೀತಿ ಮಾಡ್ತಾಯಿದ್ದೀರಾ ಸರ್? ಮಾಡ್ಕೊಂಡಿದ್ದೀರಾ ಯಾವುದ್ರಲ್ಲಿ ಏನು ಮಾಡಬೇಕು ಅಂತ?
ಹಾಂ ಹೌದು ಹೌದು.
ಹಾಂ
ಇದಕ್ಕೆ ಅದನ್ನು ಹಾಕ್ತೀವಿ, ಅದಕ್ಕೆ ರಾಗಿ ಹಾಕ್ತೀವಿ, ಅದಕ್ಕೆ ಇನ್ನೊಂದು ಜೋಳ ಹಾಕ್ತೀವಿ.
ಹಾಂ ಹಾಂ ಓಕೆ
2 ಕೋಟಿ ಲೀಟರ್ ನೀರು ಹಿಡಿಯುತ್ತೆ.
ಓಕೆ.
ಕೆರೆ ನಿರ್ಮಿಸಿ ಬರ ಅಳಿಸಿ ಅಂತ ನಾನು ಹೇಳೋದು. ನಿರ್ಮಿಸಿ ಬರ ಅಳಿಸಿ,
ಹಾಂ ಹಾಂ ಹಾಂ
ಮಳೆ ನೀರು ನಿಲ್ಲಿಸಿ ಬರ ಓಡಿಸಿ.
ಓಕೆ.
ಮಳೆ ನೀರು ನಿಲ್ಲಿಸೋದು, ಬರ ಓಡಿಸೋದು.
ಹ್ಞೂ ಹ್ಞೂ
ಇದಕ್ಕೆ ಇದಿಷ್ಟು ಕಡ್ದಿದ್ದೀನಲ್ಲ, ಇದು ಹಾಕಿ ಬಂಡು ಹಾಕಿದ್ದು ನೋಡಿ ಇಲ್ಲಿ.
ಹಾಂ ಸರ್. ಓಕೆ.
ಇದು 22 ಅಡಿ ಐತ್ರಿ ಇದು ಆಳ,
ಹಾಂ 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 ಸರ್.
22 ಅಡಿ ಆಳ ಇದೆ. ಅಲ್ಲಿ 14 ಅಡಿ ಅಲ್ಲೇ ಐತೆ ನೋಡಿರಿ
ಹಾಂ ಹಾಂ ಹಾಂ
ಫಿಲ್ಟ್ರೇಷನ್. ಅದು ಒಂದು ಇಲ್ಲೊಂದು ಐತಿ, ಮೂಲೆಗೆ ಒಂದು ಐತೆ, ಅಲ್ಲೊಂದಿದೆ.
ಓಕೆ. ಹಾಂ ಸರ್.
ಅದು ಫಿಲ್ಟರ್ ಮಾಡುತ್ತೆ ನೀರನ್ನ.
ಹಾಂ ಸರ್.
14 ಅಡಿ ಬರುತ್ತಾನೆ ಬಿಡುತ್ತೆ. 14 ಅಡಿ ಬಂದಮೇಲೆ ಫಿಲ್ಟ್ರ್ ಮಾಡಿ ಅದು ಬೋರಿಗೆ ಕಳಿಸುತ್ತೆ.
ಹಾಂ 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 ಓಕೆ.
14 ಅಡಿ,
14 ಅಡಿ. Okay sir. Okay. 22 ಅಡಿ ಸಾಮರ್ಥ್ಯದ್ದು ಅಡಿ, 22 ಅಡಿ ಅಡಿ 14 ಅಡಿ ತುಂಬಿದಾಗ ನೀರು ಆಚೆ ಹೋಗುತ್ತೆ.
ಅದ್ರ 14 ಅಡಿ ಆ ಬೋರ್ಗೆ ಹೋಗುತ್ತೆ.
ಹೌದು, 3 ಬೋರ್ಗೆಲ್ಲ
ಆಮೇಲೆ ಅದು ಕಚ್ಚ ಆಚೆ ಹೋಗುತ್ತೆ.
ಆಚೆ ಹೋಗುತ್ತೆ.
ಇದು ಅರ್ಧನ್ ಡ್ಯಾಮ್ ಅಂತ,
ಹಾಂ ಹಾಂ
ಅರ್ಧನ್ ಡ್ಯಾಮ್.
ಅರ್ಧನ್ ಡ್ಯಾಮ್.
ಇದು ಸರ್ಕಾರದ ಚೆಕ್ ಡ್ಯಾಮ್ ಕಟ್ಟಿದ್ರು, ಈ ಕೆರೆ ಕಟ್ಟಿದ್ರು.
ಹಾಂ
ನಾನು ಕೆರೆ ಕಟ್ಟಿದೆ, ಇದನ್ನು ಓವರ್ಫ್ಲೋ ಬಳಸೋಣ ಅಂತೇಳಿ ಎಲ್ಲ ನೀರು ಹೊರಟೋಗ್ಬಿಡ್ತು.
ಹಾಂ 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 ಓಕೆ.
ಎಲ್ಲ ನೀರು ಹೊಟ್ಟೋಗ್ಬಿಡ್ತು.
ಹಾಂ
ಅದಕ್ಕೆ ನಾನೇ ಮಾಡಿದೆ, 3 ಅಡಿ ಹೈಟ್ ಮಾಡಿದೆ ಅದನ್ನು.
ಓಕೆ, ಅವ್ರು ಕಟ್ಟೆ ಕಟ್ಟಿದ್ರಲ್ಲ, ಇನ್ನೂ ಮೇಲ್ ಮಾಡಿದ್ರಿ.
3 ಅಡಿ ಹೈಟ್ ಮಾಡಿದೆ.
ಹಾಂ
ಆಮೇಲೆ ಅದು 10 ಅಡಿ ಸಿಕ್ತಲ್ಲ ಅದು, 62 ಅಡಿ ಉದ್ದ, 22 ಅಡಿ ಉದ್ದ, 12 ಅಡಿ ಆಳ.
ಹಾಂ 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 ಹಾಂ
ಮಣ್ಣು ತೆಗೆದು ಆ ಕಡೆ ಇಟ್ಕೊಂಡೆ ಆಚೆಗೆ.
ಹಾಂ ಹಾಂ.
ಆಮೇಲೆ ಹಾಳಿ ಹಾಕಿದೆ, ಪಾಲಿಥೀನ್ ಶೀಟ್
ಓ, ಇಲ್ಲಿದೆಯಾ ಹಾಳೆ?
ಹಾಳಿದೆ ಹೀಗೆ,
ಹಾಂ ಹಾಂ ಹಾಂ
ಗೊತ್ತಾಯ್ತಾ?
ಹಾಂ
ಹೀಗೆ ಅದಕ್ಕೆ ಅಂಟಿಸ್ದೆ.
ಹಾಂ
12 ಅಡಿ ಆಳ.
ಹಾಂ.
ಆಮೇಲೆ ಹಿಂಗೆ ತಂದೆ,
ಓಕೆ. ಹಾಂ,
ಮ್ಯಾಲೆ ಮತ್ತೆ ಹೊಳ್ಳಿ ಮಣ್ಣಾಕಿ ಮುಚ್ಚಿಬಿಟ್ಟೆ.
ಏನಾಯಿತು ಇದರಿಂದ?
ಇದರಿಂದ ಏನಾಯ್ತು, ಹಾರಿಜೆಂಟಲ್ ಲೀಕೇಜ್ ಆಗಲ್ಲ, ಈ ಲೀಕೇಜ್ ಆಗಲ್ಲ.
ಹಾಂ ಹಾಂ
ಏನಿದ್ರು ತುಂಬಿ ಆಚೆ ಹೋಗ್ಬೇಕಷ್ಟೆ,
ಹಾಂ. ತುಂಬ ಆಚೆ ಹೋಗುತ್ತೆ, ಮೇಲ್ಗಡೆ ಫ್ಲೋ ಆಗುತ್ತೆ, ಒಳಗಡೆಯಿಂದ ಸೀಪೇಜ್ ಥರ ಹೋಗಲ್ಲ ನೀರು.
ಅಷ್ಟೇ, ಇದು ಹೋಗಲ್ಲ. ಇಲ್ಲ, ಅದು ಹಾಳಿ ಹಿಡಿದು ಬಿಡ್ತದೆ.
ಹಾಂ ಹಾಂ
ಹಾಳಿನ ಒಳಗೆ ಹಾಕಿದರೆ ಅದಕ್ಕೆ ಸಾವಿಲ್ಲ, ಹೊರಗಿಟ್ಟರೆ ಸಾವೈತೆ ಅದಕ್ಕೆ.
ಹಾಂ ಹಾಂ. ಹಾಳೆಗೆ ಎಷ್ಟು GSM ಹಾಳೆ ಸರ್ ಅದು?
ಅದು 1 mm ಇರ್ತದೆ, 1 mm ಇರ್ತದೆ, 1 mm.
ಹಾಂ ಹಾಂ, ಮೊನ್ನೆ ಒಳ್ಳೆ ಕ್ವಾಲಿಟಿ ಹಾಳೆ.
ಒಳ್ಳೆ ಕ್ವಾಲಿಟಿ ಹಾಳೆ.
ಹಾಂ ಹಾಂ. ಓಕೆ.
ಆಯಿತಾ? ಈ ಬೋರ್ ಹಾಕಿದೆ,
ಹಾಂ ಹಾಂ
ಇದನ್ನು 900 ಫೀಟ್ ಹಾಕಿದೆ ಬೋರವ, ನೀರು ಬೀಳಲಿಲ್ಲ.
ಹಾಂ ಹಾಂ.
ತಿರ್ಗಾ ನಾನು ರೀಚಾರ್ಜ್ ಗೀಚಾರ್ಜ್ ಎಲ್ಲ ಸ್ಟ್ರಕ್ಚರ್ ಮಾಡಿ ಬೋರ್ ಹಾಕಿದೆ.
ಹ್ಞೂ. ಓಕೆ. ಅಯ್ಯ, <laughs> ನೀವು ಕಲ್ ತೊಗೊಂಡಿದ್ದ ಉದ್ದೇಶ ಇವಾಗ ಗೊತ್ತಾಯ್ತು
ಆಯಿತಾ? ನೋಡಿ
ಸರ್. ಎಲ್ಲಿ ಸರ್? ಒಂದು 20 ಅಡಿಗಿದೆ ಅಲ್ವಾ?
ಅಷ್ಟೇ.
ಓಕೆ. ಮೋಟ್ರ್ ಇಳಿಸಿದ್ರೆ ನೀರು ಬರುತ್ತೆ.
ನೀರು ಬೈತು, ನೀರು ಹೊಡೆದ್ವಿ.
ಹಾಂ ಹಾಂ. ಅದೇ ಅದೇ. ಅಂದರೆ 900 ಫೀಟ್ ನೀರಿದೆ ಹಂಗಾರೆ.
900 ಫೀಟ್ ನೀರಿದೆ.
ಖಾಲಿ ಆಗಲ್ಲ ನಿಮಗೆ ನೀರು ಹೊಡ್ಕೊಂಡ್ರು.
ಇಲ್ಲ,
ಹಾಂ ಹಾಂ. ಚೆನ್ನಾಗಿದೆ ಸರ್ ಇದು. ನೋಡಿ, ಇಲ್ಲಿ ಕೆರೆ ಕಟ್ಟಾದ್ಮೇಲೆ ಇದೆಲ್ಲ ರೀಚಾರ್ಜ್ ಆಗಿ ಬಂದಿರೋ ನೀರಂಥದ್ದು. ಇದು ಬೇರೆಯವ್ರಿಗೆ ಹೋಗ್ಬೋದಲ್ವಾ? ಬೇರೆಯವ್ರು ಬೋರು ತೋರಿಸಿದಾಗ ಹೋಗ್ಬೋದು.
ಹೋಗ್ಬೋದು,
ಅಂದರೆ ಕಲ್ಲುಗಳು ಯಾವ್ಯಾವ ರೀತಿ ಇದ್ದಾವೆ ಡಿಸೈನು ಅದು ಗೊತ್ತಿರಲ್ಲ ನಮಗೆ.
ಅದು ಗೊತ್ತಿರಲ್ಲ.
ಅಕಸ್ಮಾತ್ ನಮ್ಮದೇ ಲಾಕ್ ಆಗಿಬಿಟ್ರೆ, ಕಲ್ಲು ಹಿಂಗಿರ್ತದಲ್ಲ, ಹಿಂಗಿರೋಂಥದ್ದು ಕಲ್ಲು ಹಿಂಗಾಗ್ಬಿಟ್ರು ಲಾಕ್ ಆಗಿಬಿಟ್ರೆ
ಇಲ್ಲ ಇಲ್ಲ, ಆಗಲ್ಲ.
ಹಂಗಾಗೋದಿಲ್ಲ ಅಲ್ಲ? ಹಾಂ. ಓಕೆ ಸರ್. ಅಂದರೆ ಎಷ್ಟು ಖರ್ಚಾಯಿತು ಸರ್ ಇಷ್ಟು?
1 ಲಕ್ಷ ಖರ್ಚಾಗಿರ್ಬೋದು ಅವಾಗ.
ಓಕೆ. ಇದಕ್ಕೆ ಸರ್ಕಾರದಿಂದ ಏನೋ ಸಹಾಯ ಕೊಡೋದಿಲ್ವಾ?
ಏನು ಸಿಕ್ಕಿಲ್ಲ. ಏನು ಕೊಡ್ತಾರೆ ಬಿಡ್ರಿ ಅವರು.
ಹಾಂ ಹಾಂ. ಮೇಲ್ಗಡೆ ಹರ್ಕೊ ಹೋಗೋ ಅಷ್ಟು ನೀರು ಬಂದಿತ್ತಾ ಸರ್ ಯಾವಾಗಾದ್ರು?
ಅಯ್ಯೋ, ಒಂದು ವರ್ಷ ಇಲ್ಲ ಅಷ್ಟೇ ರೀ.
ಹಾಂ
ಇದು ಒಂದು ವರ್ಷ ತುಂಬಿಲ್ಲ, 2008ರ ತುಂಬಿಲ್ಲ ಅಷ್ಟೇ.
ಹಾಂ ಹಾಂ
8 ವರ್ಷ ತುಂಬಿದೆ, 8 ವರ್ಷ ಹರ್ಕೊಂಡು ಹೋಗಿದೆ ನೀರು. ಸೇರಿ ಬರ್ತದೆ ಅಷ್ಟೇ ಅದು.
ಹಾಂ ಹಾಂ ಹಾಂ.
ಓಕೆ.
ನಾ ಹಿಡ್ಕೊಳ್ಳೋದು ಸ್ವಲ್ಪ ಸ್ವಲ್ಪ ಹಿಡ್ಕೊಳ್ಳೋದು, ಬಾಕಿ ಹರಿದು ಹೋಗೋದು ಜಾಸ್ತಿ.
ಹಾಂ ಹಾಂ. Okay okay.
ಇಂಥವಿನ್ನು 10 ಮಾಡಿ ಬೇಕಾರೆ ಮಾಡ್ಬೋದು, ಬರ್ತದೆ.
ಹಾಂ ಹಾಂ. ಹರಿದ ನೀರೆಲ್ಲ ಇಲ್ಲಿ ಬಂದು ಸ್ಟಾಕ್ ಆಗಿ ಇಲ್ಲಿ ಜಾಸ್ತಿ ಆಗಿದ್ದ ನೀರು ಹೋಗುತ್ತೆ.
ಸ್ಟಾಕ್ ಆದರೆ ಫಸ್ಟ್ ಮಾತ್ರ 2 ಕೋಟಿ, ಆಮೇಲೆ ಸ್ವಲ್ಪ ಸ್ವಲ್ಪ ಕಡಿಮೆ ಆಗುತ್ತೆ ಅಷ್ಟೇ, ಸ್ವಲ್ಪ ಹೋಗುತ್ತೆ, ಮತ್ತು ಮತ್ತೆ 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 ಹೋಗುತ್ತೆ ಅಷ್ಟೇ.
ಹಾಂ, ಅಷ್ಟೇ. ಹಾಂ ಹಾಂ. ಓಕೆ. ಎಷ್ಟು ದಿನ ಈಗ ಒಂದು 2000 ಕೋಟಿ ನೀರು ಸ್ಟಾಕಾಗಿ ನಿಲ್ತು, ಎಷ್ಟು ದಿನ ಇರುತ್ತೆ ಸರ್ ಈ ಒಂದು ಭೂಮಿಲಿ?
ಇಲ್ಲ, ಇದೆಲ್ಲ ಫುಲ್ ಇತ್ತರಿಪ್ಪ.
ಹಾಂ.
ಈಗ ಹೋಗಿ ಒಂದು ತಿಂಗಳು 2 ತಿಂಗಳು ಹೋಗಿ ಅಷ್ಟೇ ಇದೆ ನೀರು.
ಓಕೆ.
ಈಗ ಈಗ ಒಂದು ವರ್ಷ ಪೂರ ಮಳೆ ಇಲ್ಲಲ್ಲ.
ಹೌದೌದು. ಈಗ ಈ ತಿಂಗಳು ತುಂಬ್ತು ಅಂದ್ಕೊಳ್ಳಿ,
ಆಯ್ತು, ತುಂಬಿರೋ ಮತ್ತು ವರ್ಷ ಗಂಟೆ ಇರ್ತದೆ ನೀರಿಗೆ.
ಎಷ್ಟೊಂದು 5-6 ತಿಂಗಳು ಇರುತ್ತಾ?
ಇರುತ್ತೆ, 7 ತಿಂಗಳು ಇರ್ತದೆ.
7-8 ತಿಂಗಳು. ಓಕೆ. ಅಂದರೆ ಭೂಮಿ ಕುಡ್ಕೊಳ್ಳೋಷ್ಟು ಕುಡ್ದಿರುತ್ತೆ, ಇನ್ನು ಮಿಕ್ಕಿದ್ದು ಆವಿ ಆದಷ್ಟು ಆವಿ ಆಗಿರುತ್ತೆ.
ಹಾಂ, ಎಸ್.
7-8 ತಿಂಗಳು ನೀರಿರುತ್ತೆ. Okay sir, okay.